Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇವತ್ತೇನಂತ ಹೇಳಿದ್ರೆ ಬೆಳ್ ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದೀನಿ. ಆಲ್ರೆಡಿ ಪೂಜೆ ಆಗಿದೆ. ಆಮೇಲೆ ನಾನು ಈ ಒಂದು ವೀಡಿಯೋಸ್ನ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಸಾಂಗ್ ಪ್ಲೇ ಮಾಡಿದ್ದೀನಿ. ನನಗೆ ಪೂಜೆ ಮಾಡಿದಾಗ ದೇವ್ರದ್ದು ಸಾಂಗ್ ಬರ್ತಾಯಿದ್ರೆ ಒಂಥರ ಆ ಮೂಡಲ್ಲೇ ಇರುತ್ತೆ, ವೈಬ್ಸ್, ಒಂದು ಪೂಜೆ ಮಾಡಿರೋ ವೈಬ್ಸ್ ಇರುತ್ತೆ ತುಂಬ ಹೊತ್ತು, ಏನೋ ಒಂಥರ ಚೆನ್ನಾಗಿರುತ್ತೆ ನನಗೆ. ಸೊ ಯಾವಾಗಲೂ ದೇವ್ರ ಸಾಂಗ್ ಹಾಕೊಂಡು ಪೂಜೆ ಮಾಡ್ತಾ ಇರ್ತೀನಿ. ಸೊ ಈಗ ಪೂಜೆ ಮಾಡಿದ್ದೆಲ್ಲ ಆಗಿದೆ, ನೋಡ್ತಾ ಇರ್ಬೋದು.
ಹಾಗೆ ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ನಾನು ಪೂಜೆ ಎಲ್ಲ ಮುಗಿಸಿದಾಯ್ತು. ದೇವ್ರ ಸಾಮಾನು ನಾನು ಟಿ ಮುಗಿಸಿದಾಯ್ತು. ನಾನು ಟಿಫನ್ ಇವತ್ತೇನು ಮಾಡಿರಲಿಲ್ಲ, ಏನಕ್ಕಂದ್ರೆ ಮಕ್ಕಳೆಲ್ಲ ಅಮ್ಮನ ಮನೆಯಲ್ಲೇ ಇದ್ದರು. ಸೊ ಇವತ್ತು ದೇವ್ರ ಸಾಮಾನೆಲ್ಲ ತೊಳೆಯೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ ಅಂತ ಹೇಳಿ ಹೊರ್ಗಡೆನೆ ತರಿಸ್ದೆ. ಬಾತ್ ತಂದ್ಕೊಟ್ಟಿದ್ದಾನೆ ಜೀವಿತ್ ಬಂದ. ಮತ್ತು ಹಾಗೆ ರಮ್ಯಾ ಇವತ್ತು ಬೆಂಗ್ಳೂರಿಗೆ ಹೋಗಿರೋದ್ರಿಂದ ಅಥರ್ವನ್ನ ಎಲ್ಲೇ ಬಿಟ್ಟು ಹೋಗಿದ್ದಾಳೆ. ನಮ್ಮ ಮನೇಲೇ ಇದ್ದಾನೆ. ಬಾ ಅಥರ್ವ, ಹಾಯ್ ಮಾಡು. ಹ್ಮ್ ಬರಲ್ಲ ಅಂತ. ಇಷ್ಟು ದಿನ ವಿಡಿಯೋ ಅಂದ್ರೆ ಓಡ್ ಬರ್ತಾ ಇದ್ದ, ಇವತ್ತು ಯಾಕೋ ಬರ್ತಿಲ್ಲ ಅವನು.
ಹಾಗೆ ರಮ್ಯಾ ಅವರು ಶಾಪಿಂಗ್ ಅಂತ ಬೆಂಗ್ಳೂರಿಗೆ ಹೋಗಿದ್ರಿಂದ ಅಥರ್ವನ್ನ ನಮ್ಮ ಮನೆಯಲ್ಲೇ ಬಿಟ್ಟು ಹೋದರು. ಸೊ ಅದೇ ಸಮಯಕ್ಕೆ ಜೀವಿತ್ ಎಲ್ಲರೂ ಬಂದ್ರಲ್ವ, ಅವ್ನು ನನಗೆ ನಾನು ಟಿಫನ್ ಮಾಡಿರಲಿಲ್ಲ ಅಂತ ಹೇಳಿದೆ, ಅವ್ನು ಬಂದು ನನಗೆ ಟಿಫನ್ ತಂದುಕೊಟ್ಟ ಹೊರಗಡೆಯಿಂದನೇ. ಸೊ ಆಟ ಆಡಿಸ್ತಾ ಇದ್ದಾಳೆ ಚಿಂಟು. ಅದಷ್ಟೇ ಅಲ್ಲದೆ ಫ್ರೆಂಡ್ಸ್, ನಾನು ಅಗ್ಯಾರೋಯಿಂದ ಈ ಒಂದು ಕಡಾಯಿನ ಬೈ ಮಾಡಿದ್ದೆ. ಸೊ ಇವತ್ತು ಈ ಅಗ್ಯಾರೋ ಕ ಕಡಾಯಿನ ನಾನು ಯೂಸ್ ಮಾಡಿ ಅಡುಗೆನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ಬಂದು ನಾನು ಆಲೂಗಡ್ಡೆ ಕೂರ್ಮ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಸೊ ಈ ಒಂದು ಕೂರ್ಮ ಗೀ ರೈಸ್ಗಾಗಿರ್ಬೋದು, ದೋಸೆಗೆ, ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಅಗ್ಯಾರೋಯಿಂದ ತರಿಸಿರೋ ಕಡಾಯಲ್ಲೇ ಇವತ್ತು ಮಾಡ್ತಾಯಿದ್ದೀನಿ ಈ ಒಂದು ರೆಸಿಪಿನ. ಸೊ ಮೊದಲಿಗೆ ನಾನು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಗೊಜ್ಜು ಬಂದು ತುಂಬಾ ಚೆನ್ನಾಗಿರುತ್ತೆ ಮತ್ತು ಮಾಡಲಿಕ್ಕೂ ಈಸಿ. ಒಂದು ಸುಮಾರು ಒಂದು ಹತ್ತು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಆ್ಯಕ್ಚುಲಿ ಜೀವು ಕೇಳ್ದ ಅಂದ್ಬಿಟ್ಟು ನಾನು ಇದನ್ನು ಇವತ್ತು ಮಾಡ್ತಿದ್ದೀನಿ. ಸಖತ್ ಇಷ್ಟ ಅವನಿಗಂತೂ. ಅವ್ನು ಕೆಲವೊಂದು ಊರು ಇದರಿಂದ ಬಂದರೆ ಸಾಕು, ಅವ್ನು ಹಾಸ್ಟೆಲಿಂದ ಬಂದರೆ ನೀರು ದೋಸೆ ಕೇಳ್ತಾನೆ, ರೊಟ್ಟಿ ಒಚ್ಚಲ್ಗೆ ಅಂತ ಕರಿತೀವಿ ಅದನ್ನು ಕೇಳ್ತಾನೆ, ಇಲ್ಲ ಇದನ್ನು ಕೇಳ್ತಾನೆ. ಇವಾಗ ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನು ಕಡಲೆಬೇಳೆ ಜೊತೆಗೆ ಸ್ವಲ್ಪ ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ. ಟೊಮ್ಯಾಟೊ ಒಂದು ಎರಡರಿಂದ ಮೂರು ಟೊಮ್ಯಾಟೊ ಸೇರಿಸ್ಕೊಂಡು ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಟೊಮ್ಯಾಟೊ ಬೇಗ ಬೇಯುತ್ತೆ.
ಈ ಆಲೂಗಡ್ಡೆ ರೆಸಿಪಿ ಆಲ್ಮೋಸ್ಟ್ ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ. ದೋಸೆಗೆ ನಾವು ಇದು ಮಾಡ್ತೀವಲ್ವ, ಅದೇ ಮಸಾಲೆ ದೋಸೆಗೆ ಮಾಡ್ಕೊಳ್ತೀವಲ್ಲ ಆಲೂಗಡ್ಡೆ ಪಲ್ಯ, ಅದೂ ಚೆನ್ನಾಗಿರುತ್ತೆ, ಇದೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಫ್ರೈ ಆದಮೇಲೆ ನಾನು ಡೈರೆಕ್ಟು ರುಬ್ಬಿರೋಂಥ ಮಸಾಲೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಮಸಾಲೆಗೆ ಫ್ರೆಂಡ್ಸ್ ತುಂಬ ಸಿಂಪಲ್ಲು. ಸ್ವಲ್ಪ ಕಾಯಿ, ಕಡಲೆ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟು ಮತ್ತು ಜೊತೆಗೆ ಖಾರದ ಪುಡಿ ಇಷ್ಟು ಹಾಕ್ಕೊಂಡು ರುಬ್ಬಿರೋಂಥ ಮಸಾಲೆನ ಹಾಕ್ಬಿಟ್ಟು ನಮಗೆ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸಿದ್ಮೇಲೆ ನಾನು ಆಲೂಗೆಡ್ಡೆ ಬೇಯಿಸ್ಕೊಂಡು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ಕನ್ಸಿಸ್ಟೆನ್ಸಿಗೆ ನಂಗೆ ಎಷ್ಟು ಬೇಕು ಅಷ್ಟು ಹಾಕ್ಬಿಟ್ಟು ಲಿಡ್ ಮುಚ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು ಫ್ರೆಂಡ್ಸ್. ತುಂಬ ಸಿಂಪಲ್ ಈ ರೆಸಿಪಿ ಅಂತೂ. ಹಾಗೆ ಅದಕ್ಕೆ ನಾನು ಬೇಯಿಸ್ಕೊಂಡಿರೋಂಥ ಆಲೂಗಡ್ಡೆ ಏನಿದೆ ಅದು ಚೆನ್ನಾಗಿ ಕುದಿಯುತ್ತಲ್ವ, ಆವಾಗ ಸಾಲ್ಟ್ ಹಾಕ್ಬಿಟ್ಟು ಸಾಲ್ಟ್ ಹಾಕಿ ಇನ್ನೊಂದು ಎರಡು ನಿಮಿಷ ಕುದಿಸ್ಬಿಟ್ಟು ಆಮೇಲೆ ನಾವು ಬೇಯಿಸಿರೋ ಆಲೂಗಡ್ಡೆನ ನಾನು ಕೈಯಲ್ಲೇ ಹಾಗೆ ಸ್ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ. ಏನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಏನಕ್ಕಂದರೆ ಆಲೂಗಡ್ಡೆ ತುಂಬಾ ಚೆನ್ನಾಗಿ ಬೆಂದಿದೆ. ಹಂಗಾಗಿ ನಾನು ಡೈರೆಕ್ಟಾಗಿ ಏನಂದರೆ ಆಲೂಗಡ್ಡೆನ ಸೇರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ, ಸ್ಮೂತಾಗಿ ಒಳಗಡೆ ಎಲ್ಲ ಬೆಂದಿದೆ. ನಾವು ಚೆನ್ನಾಗಿ ಬೇಯಿಸಿಲ್ಲ ಅಂತ ಅಂದರೆ ಏನಾಗ್ಬಿಡುತ್ತೆ ಆಲೂಗಡ್ಡೆ ಅಂದರೆ ಕೆಲವೊಂದು ಸಲ ಗಟ್ಟಿ ಗಟ್ಟಿ ಥರ ಇರುತ್ತೆ ಒಳಗಡೆ, ಅವಾಗ ನೋಡ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಸೊ ಹಾಗಾಗಿ ನಾನು ಮುಂಚೆನೇ ಎಷ್ಟು ಒಂದು ಮೂರು ವಿಷಲ್ ಓಡಿಸಿದ್ದೆ ನಾನು ಆಲೂಗಡ್ಡೆನ. ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ಲ ಹೇಗೆ ಮಾಡೋದು ಆಲೂಗಡ್ಡೆ ಗೊಜ್ಜು ಅಂತ ಹೇಳಿಬಿಟ್ಟು. ಹಾಗೆ ಫ್ರೆಂಡ್ಸ್, ನಾನು ಇದು ಬಂದು ನಾನು ಇನ್ನೊಂದು ನೆಕ್ಸ್ಟ್ ಡೇ ವ್ಲಾಗ್ನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನಂದರೆ ಚಿಂಟುದು ಲ್ಯಾಪ್ಟಾಪ್ನ ನಾನು ರಿಪೇರಿಗೆ ಕೊಡಬೇಕಿತ್ತು. ಸೊ ಅದನ್ನು ತೊಗೊಂಡು ಹೋಗ್ತಾಯಿದ್ದೀನಿ. ಅಲ್ಲಿ ರಿಪೇರಿಗೆ ಕೊಟ್ಬಿಟ್ಟು ಸರ್ವಿಸ್ ಸೆಂಟರ್ಗೆ ನಾನು ಅಮ್ ಅಮ್ಮನ ಮನೆಗೆ ಬಂದೆ. ನೋಡಿ ಅಮ್ಮ ಇದು ಮಾಡ್ತಾಯಿದ್ದಾರೆ, ಮುದ್ದೆ ತೆಗಿತಾ ಇದ್ದಾರೆ. ಸೊ ಹೋಗಿದ ತಕ್ಷಣ ನಾವು ಕೂಡ ಹಸ್ತಿದ್ವಿ, ನಾನು ಹಸ್ಬೆಂಡ್ ಇಬ್ರಿಗೂ ತುಂಬ ಹೊಟ್ಟೆ ಹಸಿತಾಯಿತ್ತು. ಅಮ್ಮ ಮುದ್ದೆ ಮಾಡ್ತಾ ಇರೋದು ನೋಡಿ ಖುಷಿಯಾಗಿ ಊಟಕ್ಕೆ ಕೂತ್ಕೊಂಡ್ವಿ. ಸೊ ಊಟ ಕೂಡ ಮಾಡಿದ್ವಿ.
ಹಾಗೆ ಫ್ರೆಂಡ್ಸ್, ಈಗ ತಾನೇನೆಂದರೆ ಅಮ್ಮನ ಮನೆಗೆ ಹೋಗಿದ್ವಿ. ಅಮ್ಮನ ಮನೆಯಿಂದ ಬಂದ್ವಿ. ಆ್ಯಕ್ಚುಲಿ ಅಮ್ಮನ ಮನೆಗೆ ಹೋಗೋದಕ್ಕಿಂತ ಮುಂಚೆ ನಾನು ಲೆನೋವಾ ಅದು ಚಿಂಟುದು ಲ್ಯಾಪ್ಟಾಪ್ನ ಸರಿ ಮಾಡಿಸ್ಬೇಕಿತ್ತು. ಆ್ಯಕ್ಚುಲಿ ಆ ಲ್ಯಾಪ್ಟಾಪ್ ಬಂದು ಚಿಂಟುದಲ್ಲ, ರ ಚಿನ್ ರಮ್ಯಂದದು, ಅವಳು ಬಿ ಇ ಮಾಡಬೇಕಾದ್ರೆ ತೊಗೊಂಡಿದ್ದು. ಅದನ್ನು ಇವಳೇ ಯೂಸ್ ಮಾಡ್ತಾಯಿದ್ಲು ಸದ್ಯಕ್ಕೆ, ಆನ್ಲೈನ್ ಕ್ಲಾಸಸ್ ಎಲ್ಲ ಇರುತ್ತೆ ಅಂತ ಅಂದ್ಕೊಂಡು. ಇವಾಗ ಅವಳಿಗೆ ಬೇಕಿತ್ತು, ಅದರ ಅವಶ್ಯಕತೆ ಇತ್ತು. ಹಾಗಾಗಿ ಅದು ಕೀಪ್ಯಾಡ್ ಹೊರ್ಟೋಗ್ಬಿಟ್ಟಿತ್ತು. ಇವಾಗ ಹೊಸದು ತೊಗೋಬೇಕು, ಈಗ ಸದ್ಯಕ್ಕೆ ತೊಗೊಳಕ್ಕಾಗಲ್ಲ, ಒಂದು ಸಿಕ್ಸ್ ಮಂತ್ಸ್ ಬಿಟ್ಟು ತೊಗೊಳ್ಳೋಣ, ಅಲ್ಲಿವರೆಗೆ ಇದನ್ನೇ ರೆಡಿ ಮಾಡ್ಸೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಸೋಣ ಅಂಥೇಳಿ ಹೊರಗಡೆ ಹೋಗಿದ್ವಿ. ಸೊ ಅದನ್ನು ಸರ್ವಿಸ್ ಸೆಂಟರ್ ಕೊಟ್ಟು ಅಲ್ಲಿಂದ ಅಮ್ಮನ ಮನೆಗೆ ಹೋದ್ವಿ. ಅಮ್ಮನ ಮನೆಗೆ ಹೋದರೆ ಯಾರೂ ಇಲ್ಲ, ರಮ್ಯಾ ಇಲ್ಲ, ಅವ್ರ ಹಸ್ಬೆಂಡು ಜೀವಿತು, ಶಿವು ಇಲ್ಲ, ಜೀವಿತಿದ್ದ, ಶಿವು, ರಮ್ಯಾ, ನವೀನ ಇವ್ರು ಯಾರೂ ಇರಲಿಲ್ಲ, ಅಮ್ಮ ಇದ್ರು ಅಷ್ಟೇ. ಸೊ ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿಕೊಂಡು ಆಮೇಲೆ ಟೈಮ್ ಹಂಗೆ ಸ್ಪೆಂಡ್ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಂದೆ. ಅಲ್ಲೇ ಊಟ ಎಲ್ಲ ಮಾಡ್ಕೊಂಡು ಅಮ್ಮ ಉಪ್ಸಾರು, ಹುರುಳಿಕಾಳು ಉಪ್ಸಾರು, ಮುದ್ದೆ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ಬಂದು ಮನೇಲಿ ಫುಲ್ ಟಯರ್ಡ್ ಆದಂಗೆ ಅನಿಸ್ತಾಯಿತ್ತು ನನಗೆ. ಸೊ ಸ್ವಲ್ಪ ಮಲಗಿದ್ದು ಎದ್ಬಿಟ್ಟು ಇವಾಗ ಸ್ವಲ್ಪ ಕೆಲಸಗಳೆಲ್ಲ ಇದೆ, ಅದು ನನಗೆ ಶುರು ಮಾಡಬೇಕು. ವ್ಲಾಗ್ನು ಕೂಡ ನಾನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ನಂದು ಸೌರ ಕಲೆಕ್ಷನ್ ಪೇಜ್ ಬಂದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂ, ನನಗೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಆದ್ದರಿಂದ ನಾನು ಮುಂಚೆ ಇದ್ದಿದ್ದು ಸೌಮ್ಯ ಸುಧಾಮ್ ಇನ್ಸ್ಟಾಗ್ರಾಮ್ ಪೇಜ್ ಇತ್ತಲ್ವ, ಸೊ ಅದನ್ನು ಸೌರ ಕಲೆಕ್ಷನ್ ಅಂತ ನೇಮ್ ಚೇಂಜ್ ಮಾಡಿದ್ದೀನಿ. ಆ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಫ್ರೆಂಡ್ಸ್ ನಾನು ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನೀವು ಎಲ್ಲರೂ ಸಪೋರ್ಟ್ ಮಾಡಿ, ಅಲ್ಲಿಗೆ ಹೋಗಿ ಫಾಲೋ ಕೊಡಿ ಫ್ರೆಂಡ್ಸ್. ಆ ಒಂದು ಪೇಜ್ಗೆ ಸಪೋರ್ಟ್ ಮಾಡಿ, ಏನಕ್ಕಂದರೆ ನಾನು ಇನ್ಮೇಲೆ ಅದರಲ್ಲಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಿರ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಯಾವ ರೀತಿ ಸ್ಯಾರಿಗಳಿದೆ, ನೀವು ಏನಾದರೂ ಬುಕ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮದು ಸೌರ ಕಲೆಕ್ಷನ್ದು ವಾಟ್ಸಪ್ದು ನಂಬರ್ನ ನಿಮಗೆ ಶೇರ್ ಮಾಡಿರ್ತೀನಿ. ನೀವು ಆ ಪೇಜಲ್ಲಿ ಹೋಗಿ ಬೈ ಮಾಡ್ಬೋದು, ವಾಟ್ಸಪ್ಪಲ್ಲಿ ಬೈ ಮಾಡ್ಬೋದು. ಹಾಗೆ ಇನ್ಸ್ಟಾಗ್ರಾಮ್ ಪೇಜು ಸೌರ್ಯ ಕಲೆಕ್ಷನ್ ಅಂತ ಚೇಂಜ್ ಮಾಡಿದ್ದೀನಿ ಅಂತ ಹೇಳಿದೆ ಅಲ್ವಾ, ಆ ಪೇಜ್ಗೆ ನೀವು ಹೋಗಿ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಇದು ಬಂದು ಪ್ರೀಮಿಯಂ ಕ್ವಾಲಿಟಿ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಕ್ವಾಲಿಟಿ ವೈಸ್ ಅಂತೂ ಮಸ್ತ್ ಇದೆ. ಸೊ ಈ ರಾಯಲ್ ಬ್ಲೂಗೆ ಈ ರೀತಿ ಜಾರ್ಜೆಟ್, ಇದು ಪಿ ಬ್ಲೌಸ್ ಪೀಸ್ ಬಂದು ವೈಟ್ ಜಾರ್ಜೆಟ್ ಬರುತ್ತೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಏನಾದರೂ ಈ ಒಂದು ಸ್ಯಾರಿನ ಬೈ ಮಾಡಬೇಕು ಅಂತ ಹೇಳಿದರೆ ಸೌರ ಕಲೆಕ್ಷನ್ ಏನಂತ ನೇಮ್ ಚೇಂಜ್ ಮಾಡಿದೆ ಅಂತ ಹೇಳಿದೆ ಅಲ್ವಾ, ಹೊಸ ಪೇಜು ಸೌಮ್ಯ ಸುಧಾಮ್ ಅಂತ ಇರೋದು, ಅದನ್ನು ಪೇ ನೇಮ್ ಚೇಂಜ್ ಮಾಡಿದ್ದೀನಿ. ಆ ಒಂದು ಪೇಜ್ಗೆ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಮುಂಚೆ ಫ್ರೆಂಡ್ಸ್ ಸೌರ ಡಾಟ್ ಕಲೆಕ್ಷನ್ ಅಂತ ಇತ್ತು, ಅದಕ್ಕೆ ನಂಗೆ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಸೌರ ಡಾಟ್ ಕಲೆಕ್ಷನ್ ಅಂತ ಇರೋದು, ಇವಾಗ ಬರೀ ಜಸ್ಟ್ ಸೌರ ಕಲೆಕ್ಷನ್ ಇದೆ, ಕಂಟಿನ್ಯೂಸ್ ಆಗಿದೆ ಫ್ರೆಂಡ್ಸ್. ಹಾಗೆ ಇದೊಂದು ಪ್ಯಾಟರ್ನ್ ಚೆನ್ನಾಗಿದೆ, ಅದ್ರ ಜೊತೆಗೆ ನೋಡ್ತಾ ಇರ್ಬೋದು ಚೆಕ್ಸ್ ಬಂದಿದೆ. ಚೆಕ್ಸ್ಗೆ ಪಿಂಕ್ ಮತ್ತೆ ವೈಟ್ ತುಂಬಾನೇ ಚೆನ್ನಾಗಿದೆ. ಸ್ಯಾರಿ ಕ್ವಾಲಿಟಿ ಅಂತೂ ಮಸ್ತ್ ಇದೆ, ನಂಗೆ ಆ್ಯಕ್ಚುಲಿ ಸಖತ್ ಇಷ್ಟ ಆಯಿತು. ಹಾಗೆ ವೈಟ್ ಬ್ಲೌಸು ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. White colour blouse, pink colour sari ಬಂದಿದೆ, ಇದು ತುಂಬ ಚೆನ್ನಾಗಿದೆ. ನಿಮಗೂ ಬೇಕು ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ ಹಾಕಿರ್ತೀನಿ, ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಸೌರ ಕಲೆಕ್ಷನ್ ಪೇಜ್ಗೆ ವಿಸಿಟ್ ಮಾಡಿ ಕೂಡ ಬೈ ಮಾಡ್ಬೋದು. ಇದು ನೋಡ್ತಾ ಇರ್ಬೋದು, ಇದು ಬಂದು ಪಿಂಕ್ ಮತ್ತು ಆರೆಂಜ್ ಕಲರು. ಈ ಒಂದು ಸ್ಯಾರಿನ ಚಾರು, ರಾಮಾಚಾರಿ ಸೀರಿಯಲಲ್ಲಿ ಚಾರು ವೇರ್ ಮಾಡಿರ್ತಾರೆ. ಸೊ ಹಾಗಾಗಿ ಇದು ತುಂಬ ಟ್ರೆಂಡ್ ಇದೆ. ನಿಮಗೂ ಕೂಡ ಈ ಸ್ಯಾರಿ ಬೇಕಂತ ಹೇಳಿದ್ರೆ ಅಗೇನ್ ನಾನು ಅದೇ ನಂಬರ್ಗೆ ವಾಟ್ಸಪ್ ಮಾಡಿ. ಇದು ನೋಡಿ ಫ್ರೆಂಡ್ಸ್, ಕಾಫಿ ಬ್ರೌನು ಕ್ವಾಲಿಟಿ ಅಂತೂ ಪ್ರೀಮಿಯಂ ಕ್ವಾಲಿಟಿ, ತುಂಬ ಚೆನ್ನಾಗಿದೆ. ಕಾಫಿ ಬ್ರೌನ್ ಇತ್ತೀಚೆಗೆ ತುಂಬ ಜಾಸ್ತಿ ಲೈಕ್ ಮಾಡ್ತಿದ್ದಾರೆ ಎಲ್ಲರೂ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್, ತುಂಬ ಸಖತ್ತಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಇದೆಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಈ ಒಂದು ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಜಾರ್ಜೆಟ್ ಸ್ಯಾರಿ, ಒಂಥರ ಸಯಾನ ಅಂತ ಕರೀತಾರೆ ಈ ಸ್ಯಾರಿನ. ಚೆನ್ನಾಗಿದೆ, ಒಂಥರ ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿದೆ.
ಹಾಗೆ ಫ್ರೆಂಡ್ಸ್, ನಾನು ಹೇಳ್ದಾಗೆ ಸೌರ ಡಾಟ್ ಕಲೆಕ್ಷನ್ ಪೇಜ್ಗೆ ನಾನು ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಸೊ ದಯವಿಟ್ಟು ಸೌರ ಕಲೆಕ್ಷನ್ ಪೇಜ್ಗೆ ವಿಸಿಟ್ ಮಾಡಿ, ನಿಮಗೆ ಸ್ಯಾರಿನ ಅಲ್ಲಿ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಬೆಳಿಗ್ಗೆಯಿಂದ ಪವರ್ ಇರಲಿಲ್ಲ, ಏನಂತ ಗೊತ್ತಿಲ್ಲ. ಬೆಳಿಗ್ಗೆ ಟೆನ್ ಓ ಕ್ಲಾಕ್ ಹೋಗಿದ್ದು, ಈಗ ಜಸ್ಟ್ ಬಂತು. ಸೊ ನಾನು ಸಾಂಬಾರೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಏನಂತ ಹೇಳಿದ್ರೆ ಕರೆಂಟ್ ಇಲ್ಲ ಅಂತ ಹೇಳಿ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ಹಂಗೆ ಅಮ್ಮನ ಮನೆಗೆ ಅಂತ ಹೋದೆ, ಅಲ್ಲೇ ಮಾಡ್ಕೊಂಡು ಬಂದ್ವಿ ಅಲ್ವಾ. ಸೊ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಅಡುಗೆ ಮಾಡಬೇಕು, ಕರೆಂಟ್ ಬಂದಿದೆ. ನಾನು ಮಸಾಲೆ ಎಲ್ಲ ತೆಗೆದಿಟ್ಟಿದ್ದೆ, ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು. ಆಯ್ತಾ ಲೆಕ್ಕನ ಸ್ನಾನ? ಹ್ಞೂ ಇಷ್ಟೊತ್ತು ಮಾಡಿದ್ರಿ. ಸೊ ಇವಾಗ ಅದು ಮಸಾಲೆ ಎಲ್ಲ ತೆಗೆದ್ಬಿಟ್ಟು ಇನ್ನು ಅಡುಗೆ ಶುರು ಮಾಡಬೇಕು. ಹಾಗೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.